ಹಲ್ಲೆ ಮಾಡುವಂಥದ್ದು, ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಳ್ತಿರೋವಂಥದ್ದು, ಇವೆಲ್ಲವೂ ಕಾಂಗ್ರೆಸ್ ಪಕ್ಷದವರು ಮಾಡ್ತಿದ್ದಾರೆ.
ಹತಾಶೆಯಿಂದ ಅನೈತಿಕವಾಗಿ ಗೆಲ್ಲಬೇಕು ಅಂತ ಹೊರಟಿದ್ದಾರೆ, ಅದು ಸಾಧ್ಯ ಇಲ್ಲ.
ಮುಂದಿನ ಮತ್ತೊಮ್ಮೆ ಈ ತಾಲೂಕಿನಲ್ಲಿ ಯಾರಾದರೂ ನಮ್ಮ ಎರಡು ಪಕ್ಷದ ಕಾರ್ಯಕರ್ತರ ಕೈ ಮುಟ್ಟಿದ್ರೆ ನೆಕ್ಸ್ಟ್ ನಾವು ಹಾಕುವಂಥದ್ದು ನೇರವಾಗಿ ಶಾಸಕರ ಶರ್ಟ್ಗೆ ಕೈ ಹಾಕಬೇಕಾಗ್ತದೆ. ಈ ಮುಖೇನ ನಾನು ನೇರವಾಗಿ ಸಂಚ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.
ಶಾಂತಿ ವಾತಾವರಣ ಕಾಪಾಡುವಂಥದ್ದು ಆಗ್ತಿಲ್ಲ, ಭಯದ ವಾತಾವರಣ ಇದೆ. ಮತ್ತು ಕೇಸ್ ರಿಜಿಸ್ಟರ್ ಮಾಡ್ತಿರ್ಬೇಕಂದ್ರೆ ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಈಗ ಯಾವುದು ಇನ್ನೊಂದು ಕೇಸ್ ಇದೆ, ಕೇಸ್ ಕಂಪ್ಲೇಂಟೇ ತೊಗೊಳ್ತಿಲ್ವಂತ.
ಈಗಲೂ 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 ವೆಹಿಕಲ್ ಇದೆ, ವೆಹಿಕಲ್ ಇದೆ, ವೆರಿಫೈ ಮಾಡಿ. ಸಿಂಬಲ್ ಇದ್ದದಾಗಲಿ ಇನ್ನೊಂದಾಗಲಿ ನೀವು ಬಿಡೋದು ಬೇಡ, ಕೇಸ್ ಹಾಕಿ ನಮ್ಗೆ ವಿರೋಧ.
ಅಂದ್ರೆ ಇಷ್ಟೊತ್ತಾದ್ರೂ ನಿಮ್ ಗಮನಕ್ಕೆ ಬಂದಿಲ್ಲ sir. It is more than twelve hours.
ಕ್ಯಾಮ್ರಾದಲ್ಲೇ ಕಾಣ್ತಿದೆ ಯಾವ ರೀತಿ ಒಂದು ದೊಡ್ಡ ಗುಂಪೆ ಬಂದು ಹಲ್ಲೆ ಮಾಡಿರುವಂಥದ್ದು. ಚಾಕು ತಗೊಂಡು ಚುಚ್ಚಿದ್ರು, ಅವ್ನು ಸಾಯಿಸ್ಲಿಕ್ಕೆ ಹೋಗಿರೋ, ಚಾಕು ತಗೊಂಡು ಏನು ಮುಟ್ಟಕ್ಕೆ ಹೋಗಿರೋ, ತೋರಿಸ್ಲಿಕ್ಕೆ ಹೋಗಿರೋ, ಚುಚ್ಚಿದ ಮೇಲೆ ಏನಪ್ಪ ಇದೆ? ಪ್ರಾಣ ಪ್ರಾಣ ತೊಗೊಳಕ್ಕೆ ತಾನೇ ಹೋಗಿರೋದು, ಜೀವಾಪಾಯನೇ ತಾನೇ ಇದ್ದಿದ್ದು, ಬೆದರಿಕೆ ಅಲ್ಲ ಅದು. ಬೆದರಿಕೆ ಅನ್ನೋದು ಏನು ಮಾಡದಿದ್ರೆ ಬೆದರಿಕೆ. ಚುಚ್ಚಿದ ಮೇಲೆ ಏನಾಗುತ್ತೆ? ಪ್ರಾಣ ತೆಗಿಲಿಕ್ಕೆ ಹೋಗಿದ್ದವರಲ್ವ, ಪ್ರಾಣ ತೆಗಿಲಿಕ್ಕೆ ಹೋಗಿರೋ ಕೇಸನ್ನು ಭಯ ಪಡಿಸ್ಲಿಕ್ಕೆ ಹೋಗಿದ್ದಾರೆ ಅಂದರೆ ಯಾವ ರೀತಿ ಕೇಸ್ಗಳು? ಸೊ ಹಾಗಾಗಿ ಎಲ್ಲ ಒಂದು ಕಡೆ ಕಣ್ಣು ಮುಂದೆನೇ ಸಾಕ್ಷಿ ಇದ್ದರು, ಯಾವ ಕೇಸನ್ನು ದಾಖಲು ಮಾಡಬೇಕಿತ್ತು, ಯಾವ ರೀತಿ ಕ್ರಮವನ್ನು ವಹಿಸಬೇಕಾಗಿತ್ತು, ಆ ಕ್ರಮವನ್ನು ವಹಿಸೋದ್ರಲ್ಲಿ ಸಂಪೂರ್ಣವಾಗಿ ಪೊಲೀಸವರು ವಿಫಲರಾಗಿದ್ದಾರೆ.
ಅವ್ರು ಕೈಗೊಂಬೆ ಆಗಿದ್ದಾರೆ ಅಂತಲೇ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಈ ಕೈಗೊಂಬೆಗಳಾಗಿರೋರನ್ನ ತಕ್ಷಣ ತೆರವುಗೊಳಿಸಿ ಅವ್ರನ್ನ ಬದಲಾಯಿಸಿ ಬೇರೆ ನ್ಯಾಯಯುತವಾಗಿರುವಂಥ ಕಾನೂನು ಪಾಲನೆ ಮಾಡೋಂಥ ಅಧಿಕಾರಿಗಳನ್ನ ಹಾಕಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ಹತಾಶೆಯಿಂದ ಅನೈತಿಕವಾಗಿ ಗೆಲ್ಲಬೇಕು ಅಂತ ಹೊರಟಿದ್ದಾರೆ, ಅದು ಸಾಧ್ಯ ಇಲ್ಲ. ಇವತ್ತು ಅವರು ಅಭಿವೃದ್ಧಿ ಮಾಡಿದ್ದೀವಿ, ಓಟ್ ಹಾಕಿ ಅಂತ ಕೇಳೋರು, ಕೂಲಿ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥವ್ರು, ದುಡ್ಡು ಕೊಡ್ತೀವಿ, ಸೀರೆ ಕೊಡ್ತೀವಿ, ಕುಕ್ಕರ್ ಕೊಡ್ತೀವಿ, ಮಕ್ಕಳಿಗೆ ನಿಕ್ಕರ್ ಕೊಡ್ತೀವಿ, ಓಟ್ ಹಾಕಿ ಅಂತ ಕೇಳೋಕೆ ಹೊರಟಿದ್ದಾರೆ ಅಂತ ಹೇಳಿದರೆ ಅವರು ಸೋಲನ್ನು ಒಪ್ಕೊಂಡಿದ್ದಾರೆ. ಏನಾದರೂ ಮಾಡಿ ಈ ರೀತಿ ಪ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಗೆಲ್ಲಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ಬಿ ಜೆ ಪಿಯ ಜೆ ಡಿ ಎಸ್ನ ಕಾರ್ಯಕರ್ತರು, ನಮ್ಮ ಪಕ್ಷ ಯಾವುದೇ ಕಾರಣದಲ್ಲೂ ಅವಕಾಶ ಕೊಡಲ್ಲ.
ಏನು ತಾಲೂಕಿನಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಎರಡೂ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಒಂದಾಗಿ ಚುನಾವಣೆ ಮಾಡ್ತಿರೋದ್ರಿಂದ ಚುನಾವಣೆಯಲ್ಲಿ ಸೋಲಿನ ಹತಾಶೆ ಅವ್ರಿಗೆ ಕಾಡ್ತಾ ಇರುವಂಥದ್ದು. ಆದ್ದರಿಂದ ಎಲ್ಲೋ ಒಂದು ಕಡೆಗೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಕಾರ್ಯಕರ್ತ ಮತ್ತು ಮುಖಂಡಗಳಿಗೆ ಭಯ ಹುಟ್ಟಿಸೋವಂಥ ಕೆಲಸವನ್ನು ಈ ಕಾಂಗ್ರೆಸ್ನ ಸರ್ಕಾರ ಮತ್ತು ಶಾಸಕರು ಮಾಡ್ತಾ ಇದ್ದಾರೆ. ನಾನು ಮನವಿ ಮಾಡುವಂಥದ್ದು, ಹಿಂದೆ ತೊಂಬತ್ತೊಂದರಲ್ಲಿ ತೊಂಬತ್ತೆರಡರಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ವೈ ಕೆ ರಾಮಯ್ಯನವರ ಉಪಚುನಾವಣೆಯಲ್ಲಿ ಯಾವ ರೀತಿಯಾದಂಥ ದಿಟ್ಟ ನಿಲುವ ನಿಲುವನ್ನು ತೆಗೆದುಕೊಂಡಿದ್ರು ಈ ತಾಲೂಕಿನ ಜನ. ಅವತ್ತು ಸರ್ಕಾರದ ಸಚಿವರಿಗೆ ಪಂಚೆ ಬಿಚ್ಚಿ ಓಡಿಸೋಂಥವ್ರು ಕುಣಿಗಲ್ ತಾಲೂಕಿನ ಜನ. ಅದನ್ನು ನಾವು ಮರ್ತಿಲ್ಲ. ಮತ್ತೊಮ್ಮೆ ಕನಕಪುರದವ್ರಿಗೆ ಆ ನಿಟ್ಟಿನಲ್ಲಿ ಬೇಕಾದ್ರೆ ಬುದ್ಧಿ ಕಲಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ ಅಂತದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಕಾರ್ಯಕರ್ತ ಬಂಧುಗಳು, ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳು, ಇವರ ಈ ರೀತಿಯಾದಂಥ ಗೊಡ್ಡು ಬೆದರಿಕೆಗಳಿಗೆ ಎದುರುವಂಥದ್ದಲ್ಲ. ಮುಂದಿನ ಮತ್ತೊಮ್ಮೆ ಈ ತಾಲೂಕಿನಲ್ಲಿ ಯಾರಾದರೂ ನಮ್ಮ ಎರಡು ಪಕ್ಷದ ಕಾರ್ಯಕರ್ತರ ಕೈ ಮುಟ್ಟಿದ್ರೆ ನೆಕ್ಸ್ಟ್ ನಾವು ಹಾಕುವಂಥದ್ದು ನೇರವಾಗಿ ಶಾಸಕರ ಶರ್ಟ್ಗೆ ಕೈ ಹಾಕಬೇಕಾಗ್ತದೆ. ಈ ಮುಖೇನ ನಾನು ನೇರವಾಗಿ ಸಂಚ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.
ನಮ್ಮ ಹಾಲಿ ಶಾಸಕರಿಂದ ಅದು ಹಿಡಿದು ಕಾರ್ಯಕರ್ತಗಳಿಗೆ ಧಮಕಿ ಹಾಕುವಂಥದ್ದು, ಕಾರ್ಯಕರ್ತರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಆಗ್ತದೆ. ಈಗ ಆಲ್ರೆಡಿ ಈಗ ನಮಗೆ ಬಂದಿರೋ ಪ್ರಕಾರ ಮೂರು ಪ್ರಕರಣಗಳು, ನಮ್ಮ ಉಜಿನಿದು ಆ ಅಜ್ಜಿಗೆ ಹೊಡೆದಿರುವಂಥ ಒಂದು ಪ್ರಕರಣ, ಅದಾದಮೇಲೆ ನಮ್ಮ ಕೆಮ್ಮನಹಳ್ಳಿಯ ಮಂಜು ಗ್ರಾಮ ಪಂಚಾಯತಿ ಮೆಂಬರ್ಗೆ ಅವನ ಮೇಲೆ ಹಲ್ಲೆ ಮಾಡಿರುವಂಥ ಪ್ರಕರಣ, ಮತ್ತು ನಮ್ಮ ಕೊತ್ತಗೆರೆ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಚಂದ್ರಪ್ಪ ಅವ್ರ ಮೇಲೆ ನಿನ್ನೆ ಅಟ್ಟಾಡಿಸ್ಕೊಂಡು ಹೋಗಿ ಹೊಡಿತಾರೆ ಅಂತ ಅಂದರೆ, ಈ ಮಟ್ಟಕ್ಕೆ ವ್ಯವಸ್ಥೆ ಆಗಿದೆ ತಾಲೂಕಿನಲ್ಲಿ ಅಂತಂದರೆ, ತಾಲೂಕಿನಲ್ಲಿ ಜನಗಳು ಭಯಭೀತದಿಂದ ಚುನಾವಣೆಗೆ ಮತ ಹಾಕ್ಲಿಕ್ಕೆ ಹೊರಗಡೆ ಬರೋದು ದೊಡ್ಡ ಒಂದು ಭಯಭೀತ ವಾತಾವರಣದ ಕಾಂಗ್ರೆಸ್ ಮುಖಂಡರುಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹಲವಾರು ಬಾರಿ ನಾವು ದೂರನ್ನು ಪೊಲೀಸ್ ಇಲಾಖೆ ಗಮನಕ್ಕೆ ಕೊಟ್ಟಿದ್ದೀವಿ. ಬಟ್ ಸರ್ಕಾರ ಇರೋದ್ರಿಂದ ರಾಜಕಾರಣಿಗಳು ಎಲ್ಲ ಪ್ರಭಾವಿ ರಾಜಕಾರಣಿಗಳು, ಮಾಜಿ ಹಾಲಿ D D C M D K Shivakumar ಅವರು, ಇವರೆಲ್ಲ ಒತ್ತಡ ಇರೋದ್ರಿಂದ ಹಾಲಿ ಶಾಸಕರು ಪಾಪ ಶೆಟ್ಕ ಅವರು, ಡಿ ಕೆ ಶಿವಕುಮಾರ್ ಸುರೇಶ್ ಅವರಿಗೆ ಶೆಟ್ಕ ಆಗಬೇಕು. ಇವರು ಒತ್ತಡದಿಂದ ಯಾವುದೇ ರೀತಿ ಪ್ರಕರಣಗಳು ದಾಖಲಾಗ್ತಿದೆ ಹೊರತು ಆರೋಪಿಗಳನ್ನ ಕರ್ಕೊಂಬಂದು ಬಂಧಿಸೋದಾಗಲಿ, ಆರೋಪಿಗಳಿಗೆ ಬೇರೆ ರೀತಿ ಬುದ್ಧಿ ಮಾತಾಡೋದಾಗಲಿ ಯಾವುದೂ ಆಗ್ತಾ ಇಲ್ಲ. ಸೊ.